ವೀಕ್ಷಕರೇ, ನನ್ನನ್ನ ಬೇಕಾದ್ರೆ ಪಲಾಯನವಾದಿ ಅಂತ ಅನ್ನಿ, ಪರವಾಗಿಲ್ಲ, ಆದ್ರೆ ನಾನು ಕಳ್ಳ ಅಲ್ಲ. ಕಳ್ಳನ ಇಂಟೆನ್ಷನ್ ಬೇರೆನೇ ಇರುತ್ತೆ. ನನ್ಗೆ ಯಾವಾಗ್ಲೂ ಕೂಡ ನಾನು ಪಡೆದಂತ ಸಾಲದ ಬಾಬ್ತನ್ನ ಸೆಟಲ್ ಮಾಡುವಂತ ಉದ್ದೇಶ ಇತ್ತೆ ವಿನಃ ಅವರು ಕೊಟ್ಟಂತ ಹಣವನ್ನ ಲಪಟಾಯಿಸುವಂತ ಸಂಚು ಇರಲಿಲ್ಲ. ಇಷ್ಟಕ್ಕೂ ಇದು ಕಳ್ತನ ಅಂತ ಹೇಳೋದಕ್ಕೆ ಇಲ್ಲಿ ಯಾವ ಚೋರಿ ನಡೆದಿದೆ ಹೇಳಿ? ಯಾರಿಗೂ ಮೋಸ ಮಾಡುವಂತ ಹಂಬಲ ನನಗಿಲ್ಲ. ವೀಕ್ಷಕರೇ, ಈ ರೀತಿ ಹೇಳಿದ್ದು ಒಂದು ಕಾಲದ ಲಿಕ್ಕರ್ ಕಿಂಗ್ ಅಂತಾನೆ ಹೆಸರಾದಂತ Vijay Mallya. ವೀಕ್ಷಕರೇ, ಇದ್ಯಾವುದೋ ಹಳೆಯ ಸಂದರ್ಶನದ ಹೇಳಿಕೆ ಅಲ್ಲ. ಇದೇ ಗುರುವಾರ ಅಂದ್ರೆ ಜೂನ್ 5ನೇ ತಾರೀಕು ಅವರು ಇಂಡಿಯನ್ ಯೂಟ್ಯೂಬರ್ ಆದಂತ ರಾಜ್ ಶಮಾನಿ ಅವರ ಪಾಡ್ಕಾಸ್ಟ್ ನಲ್ಲಿ ಕುಳಿತು ನೇರವಾಗಿ ಹೇಳದಂತ ಮಾತುಗಳಿವು. ಅಂತೂ 9 ವರ್ಷಗಳ ನಂತರ ಅವರು ಮತ್ತೆ ಜನರ ಮುಂದೆ ಕಾಣಿಸ್ಕೊಂಡಿದ್ದಾರೆ. ಆದ್ರೆ 2016ರಿಂದ Vijay Mallya ಅವರು ಯಾರ ಕಣ್ಗೂ ಬಿದ್ದಿರಲಿಲ್ಲ. ಇಷ್ಟು ಕಾಲದವರೆಗೂ ಒಂದು ವಿಧದ ಅಜ್ಞಾತ ಬದುಕನ್ನ ಸಾಗಿಸ್ತಂತ ಅವರು ಇದೇ ಮೊದಲ ಬಾರಿಗೆ ಎನ್ನುವಂತೆ ಮನ್ಸನ್ನ ಬಿಚ್ಚಿ ಹಲವು ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ವೀಕ್ಷಕರೇ, ಒಂದ್ ಕಾಲದಲ್ಲಿ ಕಿಂಗ್ಫಿಷರ್ ಲಿಕ್ಕರ್, ಏರ್ಲೈನ್ಸ್ ಹೀಗೆ ಹಲವಾರು ವ್ಯವಹಾರಗಳ ಓನರ್ ಆಗಿದ್ದಂತ ಮಾಜಿ ಬಿಲಿಯನೇರ್ ಮಲ್ಯರವರ ಮೇಲೆ 9,000 ಕೋಟಿಗೂ ಹೆಚ್ಚಿನ ಸಾಲದ ಹೊರೆ ಇತ್ತು. ಭಾರತದ ಕೆಲವು ಪ್ರಮುಖ ರಾಷ್ಟ್ರೀಯ ಬ್ಯಾಂಕ್ಗಳು ಅವರಿಗೆ ಈ ಒಂದು ಸಾಲವನ್ನ ಕೊಟ್ಟಿದ್ವು. ಆದರೆ 2008ರ ಆರ್ಥಿಕ ಕುಸಿತದಿಂದ ಅವರಿಗೆ ಮುಂದೆ ಚೇತರಿಸಿಕೊಳ್ಳೋದಕ್ಕೆ ಅವಕಾಶನೇ ಸಿಗ್ಲಿಲ್ಲ. ಆಗ ಅವರು ಮಾಡಿದಂತ ಬ್ಯಾಂಕ್ ಸಾಲ ಅವರ ಲಯಬಿಲಿಟಿಗಳನ್ನ ಅದೆಷ್ಟರ ಮಟ್ಟಿಗೆ ರೀಚ್ ಮಾಡ್ತೋ ಗೊತ್ತಿಲ್ಲ. ಸಾಲ ತಗೊಂಡಂತ ಅವರು ಅದನ್ನ ವಾಪಸ್ ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ಬ್ಯಾಂಕ್ಗಳು ನೋಡೋರ್ಗು ನೋಡಿ ಅವ್ರ ಮೇಲೆ ಮನಿ ಫ್ರಾಡ್ ಹಾಗೂ ಇಲ್ಲಿಗಲ್ ಮನಿ ಲ್ಯಾಂಡ್ರಿಂಗ್ ಮೊದಲಾದಂತ ಆರೋಪದ ಅಡಿಯಲ್ಲಿ ಕೇಸ್ಗಳನ್ನ ದಾಖಲು ಮಾಡಿದ್ವು. 2012ರಿಂದನೂ ಕೂಡ ಈ ಕೇಸ್ಗಳನ್ನ ಎದುರಿಸ್ತಾನೆ ಇದ್ರು. ಅವರ ಏರ್ಲೈನ್ಸ್ ಸಂಪೂರ್ಣ ಬಿದ್ದು ಹೋಗಿತ್ತು. ಅದರಲ್ಲಿ ಕೆಲಸವನ್ನ ಮಾಡ್ತಿದ್ದಂತ ಸಾವಿರಾರು ಉದ್ಯೋಗಿಗಳಿಗೆ ಕನಿಷ್ಠ ವೇತನ ಕೂಡ ಸಿಗ್ಲಿಲ್ಲ. ಅವರೆಲ್ಲ ಮಲ್ಯರವರ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ದೇಶವ್ಯಾಪಿಯಾಗಿ ಅವರ ವಿರುದ್ಧ ಹೋರಾಟ ನಡೀತು. Vijay Mallya ಅವರು ಪೂರ್ತಿ ಬ್ಯಾಂಕ್ರಪ್ಟ್ ಆಗಿದ್ರು. ಅವರು ಜನರಿಗಾಗ್ಲಿ, ಮಾಧ್ಯಮಗಳಿಗಾಗ್ಲಿ ಅಥವಾ ತಮ್ಮ ಸಂಸ್ಥೆಯ ಉದ್ಯೋಗಿಗಳಿಗಾಗ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಸುಮಾರು 3-4 ವರ್ಷದವರೆಗೂ ಇಲ್ಲೇ ಇದ್ದು ಕೋರ್ಟ್ ವ್ಯವಹಾರವನ್ನು ನಡೆಸಿದಂತ ಅವರು 2016ರಲ್ಲಿ ಜೆನಿವಾಗೆ ಹೊರಟಿದ್ದೆ ಕೊನೆ. ಹಾಗೆ ಹೋದವರು ಮತ್ತೆ ವಾಪಸ್ ಭಾರತಕ್ಕೆ ಬರಲಿಲ್ಲ. ಇವತ್ತಿಗೂ ಕೂಡ ಅವರು ಭಾರತದಲ್ಲಿ ಇಲ್ಲ. ಈ ರೀತಿ ಹೋದಂತ ಅವ್ರ ಬಗ್ಗೆ ಇಲ್ಲಿ ಲೆಕ್ಕವಿಲ್ಲದಷ್ಟು ವದಂತಿಗಳು, ಆರೋಪಗಳು ಬೆಳೆದಿದ್ವು. Vijay Mallya ಅವರು ದೇಶ ಬಿಟ್ಟು ಓಡ್ ಹೋದ್ರು, ಅವರೊಬ್ಬ ಮೋಸಗಾರ ಎಂಬಂತೆ ಎಲ್ಲಾ ಕಡೆ ಪ್ರಚಾರ ಮಾಡಲಾಯಿತು. ಕೋರ್ಟ್ಗಳು ಸರ್ಕಾರಕ್ಕೆ ಮನವಿಯನ್ನ ಮಾಡಿ ಅವರನ್ನ ವಾಪಸ್ ಕರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟವು. ಆದ್ರೆ ಆ ಹೊತ್ತಿಗೆ ಯುನೈಟೆಡ್ ಕಿಂಗ್ಡಮ್ ನಲ್ಲಿ ವಾಸ ಇದ್ದಂತ ಅವರನ್ನ ಕರ್ಸ್ಕೊಳ್ಳೋದಕ್ಕೆ ಲೀಗಲಿ ಸಾಧ್ಯ ಆಗ್ಲಿಲ್ಲ. ಮಲ್ಯ ಅವರು ವಿದೇಶಕ್ಕೆ ಹೋದ್ರೂ ಕೂಡ ಅವರ ಕೆಲವು ಪಾರ್ಟಿ ವಿಡಿಯೋ ಹಾಗೂ ಫೋಟೋಗಳು ಆಗಾಗ ಕಾಣಿಸ್ತಾ ಇದ್ವು. ಅದರಲ್ಲಿ ಅವರು ಅವರ 60ನೇ ವರ್ಷದ ಬರ್ತ್ಡೇ ಆಚರಣೆಯನ್ನು ಅತ್ಯಂತ ಗ್ರಾಂಡ್ ಆಗಿ ವಿದೇಶದಲ್ಲಿ ಆಚರಿಸಿಕೊಂಡಿದ್ದಂತ ದೃಶ್ಯ ಇತ್ತು. ಮಲ್ಯ ಅವರು ವಿದೇಶದಲ್ಲಿ ಐಷಾರಾಮಿಯಾಗಿಯೇ ಬದುಕ್ತಿದ್ದಾರೆ. ಅವರಿಗೆ ಯಾವುದೇ ಕೊರತೆ ಇಲ್ಲ. ಅದಲ್ಲದೆ ಅವರ ಸಂಸ್ಥೆ ವಿದೇಶಿ ಉದ್ಯೋಗಿಗಳಿಗೆ ಮಾತ್ರ ವೇತನ ಸಿಗ್ತಾ ಇದೆ, ಆದರೆ ಭಾರತೀಯ ಉದ್ಯೋಗಿಗಳಿಗೆ ವೇತನ ಕೊಡದೆ ಸತಾಯಿಸಲಾಗ್ತಿದೆ ಅನ್ನುವಂತ ಮಾತುಗಳು ಕೂಡ ಕೇಳಿಬಂದ್ವು. ವೀಕ್ಷಕರೇ, Vijay Mallya ಅವರು ಏನ್ ಮಾಡ್ತಿದ್ದಾರೆ? ಮಲ್ಯರವರ ಸದ್ಯದ ಸಂಪಾದನೆ ಏನು? ಅವರ ಜೀವನ ಹೇಗೆ ನಡೀತಾ ಇದೆ? ಯಾಕೆ ಅವರು ಭಾರತಕ್ಕೆ ಬರ್ತಿಲ್ಲ? ಸಾಲದ ಕಥೆ ಏನು? ಅವರು ಭಾರತಕ್ಕೆ ಬರೋದು ಯಾವಾಗ? ಅವ್ರಿಗೆ ಅವರ ತಪ್ಪಿನ ಅರಿವು ಇಲ್ವಾ? ಇಂಥ ಅನೇಕ ಪ್ರಶ್ನೆಗಳಿಗೆ ಅವರು ಈ ಒಂದು ಸಂದರ್ಶನದಲ್ಲಿ ಸಮಾಧಾನಕರ ಉತ್ತರವನ್ನ ಕೊಟ್ಟಿದ್ದಾರೆ. ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಪಾಡ್ಕಾಸ್ಟ್ ಇದೀಗ ದೇಶದ ಎಲ್ಲಾ ಕಡೆ ಸದ್ದನ್ನ ಮಾಡ್ತಿದೆ. ಅಷ್ಟಕ್ಕೂ Vijay Mallya ಅವರು ಏನ್ ಹೇಳಿದ್ರು, ಅವರನ್ನ ಕೇಳಲಾದಂತಹ ಪ್ರಶ್ನೆಗಳು ಏನು ಎಂಬುದರ ಸಮಗ್ರ ವಿವರದ ಬಗ್ಗೆ ಇಲ್ಲಿ ತಿಳಿಯಲು ಪ್ರಯತ್ನ ಪಡೋಣ.
ವೀಕ್ಷಕರೇ, ಈ ಒಂದು ಸಂದರ್ಶನದ ಪೂರ್ತಿ ವಿಡಿಯೋ ಅವಧಿ 4 ಗಂಟೆಗೂ ಹೆಚ್ಚಿದೆ. ಅದರಲ್ಲಿ ಅವರ ಬಾಲ್ಯ, ಅವರ ಪೋಷಕರ ಬಗ್ಗೆ, ಅವರ ಬಿಸ್ನೆಸ್ ಶುರುವಾದ ಬಗ್ಗೆ, ಅವರ ಏರ್ಲೈನ್ಸ್ನ ಹುಟ್ಟು ಹಾಗೂ ಅದರ ಅವನತಿಯ ಬಗ್ಗೆ ಕೂಡ ವಿವರ ಇದೆ. ಆದರೆ ಇದೆಲ್ಲದರ ಚರ್ಚೆ ಇಲ್ಲಿ ಈಗ ಅನಗತ್ಯ. ಅದೆಲ್ಲದರ ಬಗ್ಗೆ ನಾವು ಕಳೆದ ಅನೇಕ ವಿಡಿಯೋಗಳಲ್ಲಿ ಮಾತನಾಡಿದೀವಿ ಹಾಗೂ ಅದರ ಬಗ್ಗೆ ಅನೇಕರಿಗೆ ಈಗಾಗಲೇ ಗೊತ್ತಿದೆ ಕೂಡ. ಈ ಒಂದು ಸಂದರ್ಶನ ನಡೆಸಿದಂತ ರಾಜ್ ಶಮಾನಿ ಅವರು ಆರಂಭದಲ್ಲಿ ಇದು ಕೇವಲ ಪ್ರಶ್ನೋತ್ತರ ಕಾರ್ಯಕ್ರಮ ಅಲ್ಲ, ಇದು ದೇಶದ ಪರವಾಗಿ ಮಲ್ಯರವರ ಆಂತರ್ಯವನ್ನ ಹೆಚ್ಚೆಚ್ಚು ತಿಳಿಯುವಂತ ಪ್ರಯತ್ನ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಒಂದು ಟೈಮಲ್ಲಿ ಭೂಮಿಯಲ್ಲಿ ಹೂಡಿಕೆ ಮಾಡಿದ್ರೆ ಮಾತ್ರ ಲಾಭ ಸಿಗುತ್ತೆ ಅಂತ ನಂಬ್ತಾ ಇದ್ವಿ. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಈಗ ಉತ್ತಮ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆಯನ್ನ ಮಾಡಿದ್ರೆ ನಿಮ್ಗೆ ಸಾಕಷ್ಟು ಲಾಭ ಸಿಗುತ್ತೆ. ಉದಾಹರಣೆಗೆ ನೀವು 5 ವರ್ಷಗಳ ಹಿಂದೆ ಟಾಟಾ ಮೋಟಾರ್ಸ್ ನಲ್ಲಿ 1 ಲಕ್ಷ ರೂಪಾಯಿ ಹೂಡಿಕೆಯನ್ನ ಮಾಡಿದಿದ್ರೆ ಇವತ್ತಿಗೆ ಅದು 7 ಲಕ್ಷ ರೂಪಾಯಿ ಆಗ್ತಾ ಇತ್ತು. ಅಂದ್ರೆ ಸುಮಾರು 700% ರಿಟರ್ನ್ ಸಿಗ್ತಾ ಇತ್ತು. ಇಂಥ ಲಾಭಗಳು ಚಿನ್ನ, ಫಿಕ್ಸೆಡ್ ಡೆಪಾಸಿಟ್ ಅಥವಾ ರಿಯಲ್ ಎಸ್ಟೇಟ್ ನಲ್ಲಿ ಸಾಧ್ಯ ಇಲ್ಲ. ನೀವು ಷೇರು ಮಾರುಕಟ್ಟೆಯಲ್ಲಿ ಸರಿಯಾದ ತಿಳುವಳಿಕೆಯನ್ನು ಹೊಂದಿದ್ರೆ ಉತ್ತಮ ಲಾಭವನ್ನ ಗಳಿಸಬಹುದು. ವೀಕ್ಷಕರೇ, ನೀವು ಕೂಡ ಹೂಡಿಕೆ ಮಾಡಿ ಲಾಭವನ್ನು ಗಳಿಸೋದಕ್ಕೆ ಇಚ್ಛಿಸ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಏಂಜಲ್ ಒನ್ ನಲ್ಲಿ ಉಚಿತ ಡಿಮ್ಯಾಟ್ ಖಾತೆಯನ್ನ ತೆರೆಯಿರಿ. ನೀವೇನಾದ್ರೂ ಹೊಸಬರಾಗಿದ್ರೆ ನಿಮ್ಗೆ ಸಲಹೆ ಕೊಡೋದಕ್ಕೆ ಅಲ್ಲಿ ಅಡ್ವೈಸರ್ಗಳು ಕೂಡ ಸಿಗ್ತಾರೆ. ನೀವು ಕೇವಲ 100 ರೂಪಾಯಿನೂ ಕೂಡ ಹೂಡಿಕೆಯನ್ನ ಶುರು ಮಾಡಬಹುದು. ಅದಲ್ಲದೆ ಮ್ಯೂಚುವಲ್ ಫಂಡ್ಸ್ ಅಲ್ಲೂ ಕೂಡ ನೀವು ಹೂಡಿಕೆಯನ್ನ ಮಾಡಬಹುದು. ಮತ್ತೆ ಆಗ್ತಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಉಚಿತ ಡಿಮ್ಯಾಟ್ ಖಾತೆಯನ್ನ ತೆರೆಯಿರಿ. ಹಾಗೂ ಅವ್ರಿಗೆ ತಾನು ಸಾಧ್ಯವಾದಷ್ಟು ಕೂಡ ಕಷ್ಟಕರವಾದಂತಹ ಮತ್ತು ಡಿಸ್ಟರ್ಬ್ ಮಾಡುವಂತ ಪ್ರಶ್ನೆಗಳನ್ನ ಕೇಳ್ತೀನಿ ಅಂತ ಹೇಳಿದ್ದಾರೆ. 2008ರಲ್ಲಿ ಉಂಟಾದಂತಹ ಅನಿರೀಕ್ಷಿತ ಆರ್ಥಿಕ ಕುಸಿತದಿಂದಾಗಿ ಷೇರು ವ್ಯವಹಾರ ಬಿದ್ದು ಹೋಯಿತು. ಆಗ ಅದು ಎಲ್ಲರ ಬಿಸ್ನೆಸ್ ಅನ್ನ ಕೆಡಿಸಿದಂತೆ ಮಲ್ಯರವರ ಏರ್ಲೈನ್ಸ್ ವಿಭಾಗವನ್ನು ಕೂಡ ನೆಲಕಚ್ಚುವಂತೆ ಮಾಡಿತು. ಈ ಒಂದು ಸಮಯದಲ್ಲಿ ಅವರ ಏರ್ಲೈನ್ಸ್ ದೇಶದ ಪ್ರಮುಖ ಏರ್ಲೈನ್ಸ್ ಆಗಿದ್ದು ಅದು ಷೇರು ಮಾರುಕಟ್ಟೆಯಲ್ಲಿ 27% ಪಾಲನ್ನ ಹೊಂದಿತ್ತು. ಇದೇ ಸಮಯಕ್ಕೆ ಅವರು RCB ತಂಡವನ್ನ ಹುಟ್ಟುಹಾಕಿದ್ರು. IPL ನ ಫ್ರಾಂಚೈಸಿ ಪಡೆದಂತ ಅವರು ಬೆಂಗಳೂರಿನ ತಂಡವನ್ನ ಖರೀದಿ ಮಾಡ್ತಾರೆ. ಇಂಥ ಸಮಯದಲ್ಲೂ ಕೂಡ ನೀವ್ಯಾಕೆ RCB ತಂಡವನ್ನ ಖರೀದಿ ಮಾಡಿದ್ರಿ ಅಂತ ಕೇಳಿದಾಗ ಮಲ್ಯ ಅವರು ಹೇಳಿದಿಷ್ಟು: ನಾನು ಆಗ ರಾಯಲ್ ಚಾಲೆಂಜರ್ಸ್ ವಿಸ್ಕಿ ಹಾಗೂ ಸೋಡಾದ ಬಿಸ್ನೆಸ್ ಅನ್ನ ಶುರು ಮಾಡಿದ್ದೆ. ಅದಕ್ಕೆ ತುಂಬಾ ಮಾರ್ಕೆಟಿಂಗ್ ಹಾಗೂ ಇನೋವೇಷನ್ ಅಗತ್ಯ ಇತ್ತು. ಇದೇ ಒಂದು ಸಮಯದಲ್ಲಿ IPL launch ಆಗುವಂತ ಸಂಗತಿ ನನಗೆ ಗೊತ್ತಾಯ್ತು. ಈ ದೇಶದಲ್ಲಿ ಕ್ರಿಕೆಟ್ ಒಂದು ದೊಡ್ಡ ವೇದಿಕೆ. ಹೀಗಾಗಿ BCCI ಜೊತೆ ಮಾತನಾಡಿ ನಾನು ಅದೇ ಹೆಸರಿನ ಮೂಲಕ ಬೆಂಗಳೂರು ತಂಡವನ್ನ ಖರೀದಿ ಮಾಡಿದೆ. ಈ ಮೂಲಕ ನನ್ನ ವಿಸ್ಕಿ ಬ್ರಾಂಡ್ಗೂ ಕೂಡ ಸ್ಕೋಪ್ ಹಿಗ್ಗುತ್ತೆ ಅನ್ನೋದು ನನ್ನ ಯೋಚನೆ ಆಗಿತ್ತು. ರಾಜ್ಯ ಕ್ರಿಕೆಟ್ ಸಮಿತಿಯ ಪರ ಪ್ರತಿನಿಧಿಯಾಗಿ ನಾನು BCCIಗೆ ನನ್ನ ಅನಿಸಿಕೆಯನ್ನ ತಿಳಿಸಿದೆ. ಈ ಮೂಲಕ ಅಂತ ಒಂದು ಬ್ರಾಂಡ್ ನ ಮಾಲೀಕನಾದೆ. ಈ ದೇಶದಲ್ಲಿ ಕ್ರಿಕೆಟ್ ಒಂದು ಧರ್ಮದಂತೆ ಆಚರಿಸಲ್ಪಡುತ್ತೆ. ಇದಕ್ಕಿಂತ ದೊಡ್ಡ ವೇದಿಕೆ ನನಗೆ ಮತ್ಯಾವ್ ತಾನೇ ಸಿಗುತ್ತೆ ಅಲ್ವಾ ಅಂತ ಹೇಳಿದ್ರು. ಇನ್ನು ನೀವು ಭಾರತೀಯ ಮಾಧ್ಯಮಗಳಿಂದ ತುಂಬಾ ದೋಷಣೆ ಹಾಗೂ ಟ್ರೋಲ್ ಮಾಡ್ಕೊಂಡ್ರಿ. ಇಷ್ಟಾದ್ರೂ ಕೂಡ ನೀವು ತುಟಿಯನ್ನ ಬಿಚ್ಚಲಿಲ್ಲ. ಇದ್ರ ಜೊತೆ ನಿಮ್ಮ ಎಲ್ಲಾ ಬಿಸ್ನೆಸ್ಗಳು ಕೂಡ ನೆಲಕಚ್ಚಿದ್ವು. ಭಾರತದಲ್ಲಿ ಯಾರಾದ್ರೂ ಬಿಸ್ನೆಸ್ ಅನ್ನ ಶುರು ಮಾಡೋದು ಅಷ್ಟೊಂದು ಕಷ್ಟನ ಅಂತ ಕೇಳೋದಕ್ಕೆ ಮಲ್ಯ ಅವರು ಈ ರೀತಿ ಹೇಳಿದ್ರು. ನೋಡಿ, ಭಾರತ ಬಿಸ್ನೆಸ್ ಮಾಡೋದಕ್ಕೆ ಅತ್ಯಂತ ಸೂಕ್ತ ಜಾಗ. ವ್ಯಾವಹಾರಿಕ ಬುದ್ಧಿ ಅನ್ನೋದು ಈ ಜನರ ರಕ್ತ ಹಾಗೂ DNA ಇದೆ. ಆದ್ರೆ ಎಲ್ಲ ಬಿಸ್ನೆಸ್ಗಳು ಕೂಡ ಕೊನೆಯವರೆಗೂ ಯಶಸ್ವಿ ಆಗ್ತವೆ ಅಂತ ನಾವಿಲ್ಲಿ ಎಲ್ಲೂ ಕೂಡ ಭರವಸೆಯನ್ನ ಕೊಡೋದಕ್ಕೆ ಆಗೋದಿಲ್ಲ. ನೆಲ ಕಚ್ಚಿದಂತ ಬಿಸ್ನೆಸ್ಗಳು ಹಾಗೂ ಬಿದ್ದು ಹೋದಂತ ಎಷ್ಟೋ ಸಂಸ್ಥೆಗಳಿವೆ. ಈ ಇಡೀ ಜಗತ್ತಲ್ಲಿ ನಂದೊಂದೇ ಬಿಸ್ನೆಸ್ ಲಾಸ್ ಆಯ್ತು ಅನ್ನೋ ಹಾಗೆ ಇಲ್ಲಿಯ ಕೆಲವು ಮಾಧ್ಯಮಗಳು ಬಿಂಬಿಸಿದ್ವು. ಮಲ್ಯ ಹಾಗೂ ಏರ್ಲೈನ್ಸ್ ಇದಿಷ್ಟೇ ಅವರ ಹೆಡ್ಲೈನ್ ಆಗಿತ್ತು. ಇದೊಂದು ತರಹ ನನ್ನನ್ನೇ ಇವರು ಟಾರ್ಗೆಟ್ ಮಾಡದಂತೆ ಅಲ್ವಾ? ಅದನ್ನ ಆಧರಿಸಿ ಅನೇಕರು ನನ್ನ ಬಗ್ಗೆ ಪ್ರಸಾರವಾದಂತಹ ಸುದ್ದಿಗಳನ್ನ ನಿಜ ಅಂತ ನಂಬ್ಕೊಂಡ್ರು. ಹೀಗಾದಾಗ ನಾನು ಯಾರಿಗೆ ಅಂತ ಇಲ್ಲಿ ಬಂದು ಕ್ಲಾರಿಟಿ ಕೊಡ್ಲಿ ಅಂತ ಹೇಳಿದ್ರು. ಇನ್ನು 2015ರ ಹೊತ್ತಿಗೆ ನಿಮ್ಮ ಮೇಲೆ ಸಿಬಿಐ ತನಿಖೆ ಶುರುವಾಗಿತ್ತು. ನಿಮ್ಗೆ ಲೋನ್ ಅನ್ನ ಕೊಟ್ಟಂತ IDBI ಕೆಲವು ಆಪಾದನೆಯನ್ನ ಮಾಡಿತ್ತು. ಸಿಬಿಐ ಕೂಡ ನಿಮ್ ಮೇಲೆ ಅಲಿಗೇಷನ್ ಮಾಡಿತ್ತು. ಹಾಗೂ ನೀವು ಸುಲಭವಾಗಿ ದೇಶ ಬಿಟ್ಟು ಹೋದ್ರಿ ಅಲ್ವಾ ಅಂತ ಕೇಳಿದ್ದಕ್ಕೆ ಮಲ್ಯ ಅವರು ಕೊಟ್ಟಂತ ಉತ್ತರ ಈ ರೀತಿ ಇತ್ತು. ನೋಡಿ, ನಾನು 4 ಸಲ ಸಿಬಿಐ ಮುಂದೆ ವಿಚಾರಣೆಗೆ ಕಾಣಿಸ್ಕೊಂಡಿದ್ದೆ. ನಾನು ಅವರಿಂದ ತಲೆಮರೆಸ್ಕೊಂಡು ಓಡೋಗ್ಲಿಲ್ಲ. ನಾನು ಹಣವನ್ನ ದುರ್ಬಳಕೆ ಮಾಡಿಕೊಂಡೆ. ನನ್ನ ರಜೆಯ ಓಡಾಟಗಳಿಗೆ ಅದನ್ನ ವಿನಿಯೋಗಿಸಿ ಹಾಳು ಮಾಡದೆ ಅಥವಾ ಹಣವನ್ನ ಅಕ್ರಮವಾಗಿ ದಾಸ್ತಾನು ಮಾಡದೆ ಅಂತ ಸಿಬಿಐ ಹೇಳಿತ್ತು ಅನ್ನುವಂತ ಎಲ್ಲ ವಾದಗಳು ಕೂಡ ಸುಳ್ಳು. ಸಿಬಿಐ ಎಲ್ಲಿಯೂ ಕೂಡ ಇವುಗಳನ್ನ ಹೇಳಿಲ್ಲ. ಆದ್ರೆ ಅದು ಆ ರೀತಿ ಹೇಳಿದೆ ಅಂತ ಬಿಂಬಿಸಲಾಯಿತು. ಈ IDBI ನನಗೆ ಕೊಟ್ಟಂತ ಸಾಲಕ್ಕೆ ಪ್ರತಿಯಾಗಿ ನನ್ನ ಏರ್ಲೈನ್ಸ್ ನ ಅಸೆಟ್ ಆಸ್ತಿಯನ್ನ ಅದು ಮುಟ್ಗೋಲು ಹಾಕೊಂಡಿದೆ. ಅದು ನನಗೆ ಕೊಟ್ಟಿದ್ದೆ ಅಲ್ಪಾವಧಿಯ ಸಾಲ. ಅದು ಅವ್ರಿಗೆ ಬೇರೊಂದು ರೂಪದಲ್ಲಿ ಜಮೆಯಾಗಿ ಬಹಳ ಕಾಲನೇ ಆಗಿದೆ. ನನ್ನ ಹತ್ರ ಇದ್ದಂತ ಪ್ರೈವೇಟ್ ಜೆಟ್ ಕೂಡ ಕಿಂಗ್ ಫಿಶರ್ನ ಅಧೀನದಲ್ಲೇ ಇತ್ತು. ಹೀಗಾಗಿ ನಾನು ಅದನ್ನ ಇಷ್ಟ ಬಂದ ಹಾಗೆ ಬಳಸ್ಕೊಳ್ಳೋದಕ್ಕೆ ಇಲ್ಲಿ ಅವಕಾಶನೇ ಇರಲಿಲ್ಲ. ಇವೆಲ್ಲ ನನ್ನ ಕಡೆ ಇರುವಂತ ಸತ್ಯಾಂಶಗಳು. ಆದರೆ ಈ ನಿಜಾಂಶವನ್ನ ಈ ಮೊದಲೇ ಹರಡಿದಂತ ಊಹಾಪೋಹಗಳು ಮುಚ್ಚಿ ಹಾಕಿದ್ವು ಅಷ್ಟೇ ಅಂತ ಹೇಳಿದ್ರು. ಹಾಗಾದ್ರೆ ನಿಮ್ಮ ಉದ್ಯೋಗಿಗಳಿಗೆ ಆದಂತ ಅನ್ಯಾಯ ಅವ್ರಿಗೆ ಏನಾದರೂ ಹೇಳೋದಕ್ಕೆ ಬಯಸ್ತಾರಂತ ಕೇಳಿದಾಗ, ಖಂಡಿತ ನನ್ಗಾಗಿ ಕೆಲಸ ಮಾಡದಂತ ಅವ್ರಿಗೆ ಅನುಕೂಲ ಮಾಡ್ಲಾಗದೆ ಇದ್ದಿದ್ದಕ್ಕೆ ನಾನು ಕ್ಷಮೆ ಯಾಚಿಸ್ತೀನಿ. ಅವ್ರು ಯಾರಿಗೂ ವಂಚಿಸೋದು ನನ್ನ ಉದ್ದೇಶ ಆಗಿರ್ಲಿಲ್ಲ. ಬಹುತೇಕ ನನ್ನ ಕೆಲಸಗಾರರಿಗೆ ವೇತನ ಸಿಗ್ಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಅವ್ರಿಗೆ ಸೇರ್ಬೇಕಿದ್ದಂತ ಹಣ ಕರ್ನಾಟಕ ಹೈಕೋರ್ಟ್ನ ಡಿಪಾಸಿಟ್ ನಲ್ಲಿ ಕೊಳಿತಾ ಬಿದ್ದಿತ್ತು. ಈ ಒಂದು ಹಣವನ್ನ ದಯಮಾಡಿ ಸೇರ್ಬೇಕಾದವ್ರಿಗೆ ಕೊಡಿ ಅಂತ ನಾನು ಕೋರ್ಟ್ ಅನ್ನ ನೇರವಾಗಿ ವಿನಂತಿ ಮಾಡ್ಕೊಂಡಿದ್ದೆ. ಆದ್ರೆ ನನ್ನ ಮನವಿಯನ್ನು ಅವರು ತಿರಸ್ಕಾರ ಮಾಡಿದ್ರು. ಇದರ ಹೊರತಾಗಿ ನಾನಲ್ಲಿ ಏನು ಕೂಡ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಸರಿ, ನೀವು ಬೇಕಾದ ಪ್ರಯತ್ನವನ್ನ ಮಾಡಿದ್ರಿ, ಆದ್ರೂ ಕೂಡ ನೀವು ಯಶಸ್ವಿ ಆಗ್ಲಿಲ್ಲ. ಹೀಗಿದ್ರು ಕೂಡ ನೀವು ಆರಾಮಾಗಿ ವಿದೇಶಕ್ಕೆ ಹೋಗಿ ಪಾರ್ಟಿಯನ್ನ ಮಾಡಿದ್ರಿ. ನಿಮ್ಮ 60ನೇ ಜನ್ಮದಿನವನ್ನ ಅತ್ಯಂತ ಅದ್ದೂರಿಯಾಗಿನೇ ಆಚರಣೆ ಮಾಡಿದ್ರಿ ಅಲ್ವಾ ಅಂತ ಕೇಳಿದ್ದಕ್ಕೆ ಮಲ್ಯ ಅವರು ಕೊಟ್ಟಂತ ಉತ್ತರ ಹೀಗಿತ್ತು. ನೋಡಿ, ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ನನ್ನ ಏರ್ಲೈನ್ಸ್ ಕುಸಿತ ಕಂಡದ್ದು 2012ರಲ್ಲಿ, ನನ್ನ ಬರ್ತಡೇ ಇದ್ದದ್ದು 2015ರ ಡಿಸೆಂಬರ್ನಲ್ಲಿ. ನನ್ನ ಎಲ್ಲ ಬಿಸ್ನೆಸ್ನ ಆಸ್ತಿ ಹಾಗೂ ಹಣ ಎಲ್ಲ ಕೋರ್ಟ್, ಬ್ಯಾಂಕ್ಗಳ ಸರ್ವಿಸ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ಗಳ ನಿಬಂಧನೆಯಲ್ಲಿ ಫ್ರೀಸ್ ಆಗಿತ್ತು. ಅದರ ಹೊರತಾಗಿ ಇದ್ದಂತ ಒಂದಿಷ್ಟು ಹಣ ಕೋರ್ಟ್ನಲ್ಲಿತ್ತು. ಇದನ್ನಾದ್ರೂ ನನ್ನ ಕೆಲಸಗಾರಿಗೆ ಕೊಡಿ ಅಂತ ನಾನು ಎಷ್ಟು ವಿನಂತಿಯನ್ನ ಮಾಡ್ಕೊಂಡ್ರು ಕೂಡ ಅದು ಖಡಾಖಂಡಿತವಾಗಿ ರಿಜೆಕ್ಟ್ ಮಾಡ್ತು. ಇದು ಸತ್ಯ. ಅದು ಹಣವನ್ನ ಬಿಡುಗಡೆ ಮಾಡಿದ್ರೆ ನನ್ನೆಲ್ಲ ಲೀಗಲ್ ಅಡ್ವೈಸರ್ಗಳ ಮೂಲಕ ಅದನ್ನ ನಾನು ನನ್ಗಾಗಿ ಕೆಲಸ ಮಾಡಿದವರಿಗೆ ಸಿಗುವಂತೆ ಮಾಡ್ತಿದ್ದೆ. ಆದ್ರೆ ಕೋರ್ಟ್ನ ಆದೇಶ ನಮ್ಮ ಆಶಯಕ್ಕೆ ವಿರುದ್ಧವಾಗಿತ್ತು. ಆದ್ರೆ ನನಗೆ ಈ ಹಣವನ್ನ ಪೇ ಮಾಡುವಂತ ಉದ್ದೇಶನೇ ಇರಲಿಲ್ಲ ಅಂತ ಮಾಧ್ಯಮಗಳು ಬಿಂಬಿಸಿದ್ವು. ಆದ್ರೆ ಇದೆಲ್ಲ ಸುಳ್ಳು ಅಂತ ಹೇಳಿದ್ರು. ಇನ್ನು ನಿಮ್ಮ ವೈಫಲ್ಯದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇದರಿಂದ ನಡೆದವ್ರ ಬಗ್ಗೆ ಕನಿಕರ ಇದೆಯಾ? ಅವ್ರಿಗೆ ಕ್ಷಮೆ ಕೇಳೋದಕ್ಕೆ ಬಯಸ್ತೀರಾ ಅಂತ ಕೇಳಿದ್ದಕ್ಕೆ Vijay Mallya ಅವರು, ನೋಡಿ, ಭಾರತೀಯರ ಪ್ರಕಾರ ನಾನೊಬ್ಬ ವಿಫಲ ವ್ಯಕ್ತಿ, ಆದ್ರೆ ನನ್ನ ಪ್ರಕಾರ ನಾನು ಸೋತಿಲ್ಲ. ಈ ಹಿಂದೆ 1,27,000 ಕೋಟಿಗೂ ಹೆಚ್ಚಿನ ರೆವಿನ್ಯೂ ಅನ್ನ ಮದ್ಯದ ಬಿಸ್ನೆಸ್ ಒಂದರಿಂದನೇ ಸಾಧಿಸಿದ್ಯಾರು? ನಾನೇ ಅಲ್ವಾ? ಕಿಂಗ್ಫಿಷರ್ ಅನ್ನೋದು ಒಂದು ದೊಡ್ಡ ಬ್ರಾಂಡ್ ಆಗಿ ಬೆಳೆಯೋದಕ್ಕೆ ಕಾರಣ ನಾನೇ. ಇದಕ್ಕಾಗಿ ನಾನು ಹಲವು ವರ್ಷಗಳ ಕಾಲ ನನ್ನ ರಕ್ತ, ಬೆವರು, ಹಣ ಎಲ್ಲವನ್ನೂ ಕೂಡ ಸುರಿದು ಶ್ರಮಪಟ್ಟವನು. ನಾನು ಕಳ್ಳ ಅಲ್ಲ. ಕಳ್ಳ ಆದವನು ಯಾವುದೇ ಗ್ಯಾರಂಟಿ ಅಥವಾ ಶೂರಿಟಿಯನ್ನು ಕೊಡದೆ ಜಾರ್ಕೊಳ್ತಾನೆ. ಕದಿಯೋದು ಮತ್ತು ಮೋಸ ಮಾಡೋದೇ ನನ್ನ ಗುರಿಯಾಗಿದ್ರೆ ನಾನ್ಯಾಕೆ ಇದುವರೆಗೂ ಗಳಿಸಿದ್ದೇನೆಲ್ಲ ಅವ್ರಿಗೆ ಅಡ ಇಡ್ತಾ ಇದೆ. ಇದರಿಂದ ತಮ್ಮ ಪರಿಶ್ರಮಕ್ಕೆ ತಕ್ಕ ಕೂಲಿ ಪಡೆಯಲಾಗದೆ ಹೋದ ನನ್ನ ಅಸಂಖ್ಯಾತ ಎಂಪ್ಲಾಯ್ಗಳ ಬಗ್ಗೆ ನನಗೆ ಬೇಸರ ಇದೆ. ಹಾಗೂ ಅವ್ರಿಗೆ ನಾನು ಈ ಮೂಲಕ ಕ್ಷಮೆಯಾಚನೆ ಕೂಡ ಮಾಡ್ತೀನಿ. ಆದ್ರೆ ನಾನು ಎಲ್ಲಾ ಕಡೆಯಿಂದನೂ ಕೂಡ ಅಸಹಾಯಕನಾಗಿದೆ. ನಾನು ಆಗ ನಡೆಸಿದಂತ ಪ್ರಯತ್ನಗಳ ಮೂಲಕ ಎಂಪ್ಲಾಯ್ಗಳಿಗೆ ಅವ್ರಿಗೆ ಸೇರ್ಬೇಕಾದಂತ ಹಣ ಸಿಕ್ಕಿದ್ರೆ ನಾನು ಹೆಚ್ಚು ಸಂತೋಷ ಪಡ್ತಿದ್ದೆ. ಈಸ್ಟ್ ವೆಸ್ಟ್ ಏರ್ಲೈನ್ಸ್ ಬಿದ್ದೋಯ್ತು, ಪ್ಯಾರಾಮೌಂಟ್ ನೆಲ ಕಚ್ಚಿತ್ತು. ಹೀಗಾಗಿ ಇಲ್ಲಿ ಸೋತದ್ದು ಕೇವಲ ನನ್ನ ಏರ್ಲೈನ್ಸ್ ಮಾತ್ರ ಅಲ್ಲ, ಆದ್ರೆ ಮಾಧ್ಯಮಗಳ ಮೂಲಕ ನನ್ನ ಹಾಗೂ ನನ್ನ ಸಂಸ್ಥೆಯ ಸೋಲನ್ನ ಮಾತ್ರನೇ ಗುರಿ ಮಾಡಿ ಜನತೆಗೆ ತೋರಿಸಲಾಯಿತು. ಆಗಿನ ಮಿನಿಸ್ಟರ್ ಆಗಿದ್ದಂತ ಅರುಣ್ ಜೇಟ್ಲಿ ಅವರಿಗೆ ನಾನು ತಿಳಿಸಿನ ದೇಶವನ್ನ ಬಿಟ್ಟು ಹೋಗಿದ್ದೆ. ನಾನೇನು ಪರಾರಿಯಾಗಿರ್ಲಿಲ್ಲ. ಜೆನಿವಾದಲ್ಲಿ ನನಗೆ ಪರ್ಸನಲ್ ಕೆಲಸ ಇತ್ತು, ಅದು ಮೊದಲೇ ನಿರ್ಧಾರವಾಗಿತ್ತು. ಹೀಗಾಗಿ ಹೋದೆ. ಬ್ಯಾಂಕ್ಗಳು ಇದುವರೆಗೂ ನನ್ನ ಎಲ್ಲ ಆಸ್ತಿಗಳನ್ನು ಕೂಡ ವಶಕ್ಕೆ ಪಡೆದಿವೆ. ಅದ್ರ ಮೂಲಕ 6,500 ಕೋಟಿ ರೂಪಾಯಿ ಹಣ ಅವ್ರಿಗೆ ವಿವಿಧ ರೂಪಗಳಿಂದ ಜಮೆಯಾಗಿದೆ. ನಾನು ಹೈದರಾಬಾದ್ನಲ್ಲಿ ಇದ್ದಂತ SBI ಬ್ಯಾಂಕ್ನ ಒಬ್ಬ ಕೀ ಪರ್ಸನ್ ಒಬ್ಬರನ್ನ ಭೇಟಿ ಮಾಡಿ ಸೆಟಲ್ಮೆಂಟ್ ಬಗ್ಗೆ ಮಾತನಾಡಿದಾಗ ಅವರು ನಾನು ಅವ್ರಿಗೆ ಕೊಡಬೇಕಾದಂತ ಹಣ 14,000 ಕೋಟಿ ಅಂತ ಹೇಳಿದ್ರು. ಅದು ತಪ್ಪು ಅಂತ ನನಗೂ ಗೊತ್ತಿತ್ತು ಮತ್ತು ಅವ್ರಿಗೂ ಗೊತ್ತಿತ್ತು. ಹೆಚ್ಚು ಹಣವನ್ನ ನಾನ್ಯಾಕೆ ಅವ್ರಿಗೆ ಅನಗತ್ಯವಾಗಿ ಕೊಡ್ಲಿ? ಇಷ್ಟಕ್ಕೂ ಅರುಣ್ ಜೇಟ್ಲಿ ಅವರಿಗೆ ನಾನು ಹೋಗಿ ಬರ್ತೀನಿ, ಅಲ್ಲಿವರೆಗೂ ಬ್ಯಾಂಕ್ನವ್ರಿಗೆ ಈ ಒಂದು ವ್ಯವಹಾರದ ಸೆಟಲ್ ಬಗ್ಗೆ ಕುಳಿತು ಕಾಯೋದಕ್ಕೆ ಹೇಳಿ ನಾನು ಅದನ್ನ ಕ್ಲಿಯರ್ ಮಾಡ್ತೀನಿ ಅಂತಾನು ಕೂಡ ಹೇಳಿದ್ದೆ. ಆದ್ರೆ ಅವರು ನನ್ನೆಲ್ಲ ಆಸ್ತಿಯನ್ನು ಕೂಡ ವಶಕ್ಕೆ ಪಡೆದು ಹರಾಜನ್ನ ಹಾಕಿ ಹೆಚ್ಚು ಹಣವನ್ನೇ ಪಡ್ಕೊಂಡ್ರು. ಹೀಗಿದ್ದು ಕೂಡ ನನಗೆ ಅದರಿಂದ ಕ್ಲಿಯರ್ ಆದಂತ ಹಣ ಎಷ್ಟು, ಬಾಕಿ ಉಳಿದಂತ ಹಣ ಎಷ್ಟು ಅಂತಾನು ಕೂಡ ನಿಖರವಾಗಿ ಅವರು ಹೇಳಿಲ್ಲ. ಹಾಗಾದ್ರೆ ಈಗ ನೀವು ಏನ್ ಮಾಡ್ತಿದ್ದೀರಾ? ಒಂಟಿತನ ಕಾಡ್ತಾ ಇದೆಯಾ? ನೀವು ಭಾರತಕ್ಕೆ ಬರೋದಿಲ್ವಾ ಅಂತ ಕೇಳಿದಾಗ ನಾನೀಗ ಕೆಲವೊಂದರಲ್ಲಿ ಬ್ಯುಸಿ ಇದ್ದೀನಿ, ನನಗೆ ಒಂಟಿತನ ಕಾಡಿಲ್ಲ. ಭಾರತ ನನಗೆ ಮುಕ್ತವಾದಂಥ ಟ್ರಯಲ್ಗೆ ಅವಕಾಶವನ್ನು ಮಾಡಿಕೊಟ್ರೆ ಮತ್ತು ಇದ್ರ ಬಗ್ಗೆ ಅದು ಭರವಸೆ ಕೊಟ್ರೆ ನಾನು ಅಲ್ಲಿಗೆ ಬರೋದಕ್ಕೆ ಸದಾ ಸಿದ್ಧ ಅಂತ ಹೇಳಿದ್ರು. ಒಟ್ನಲ್ಲಿ ಅವ್ರಿಗೆ ಪಡೆದಂತ ಸಾಲವನ್ನು ತೀರಿಸುವಂತ ಇಚ್ಛೆ ಇದ್ದೇ ಇದೆ. ಆದ್ರೆ ಅವ್ರ ಬಗ್ಗೆ ಇಲ್ಲ ಸಲ್ಲದಂತ ಅನೇಕ ಊಹಾಪೋಹಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಭಾರತದ ಮಾಧ್ಯಮಗಳಲ್ಲಿ ಪ್ರಸಾರವಾದವು. ಒಟ್ನಲ್ಲಿ ಈ ಒಂದು ಸಾಲದ ಗೊಡವೆ ಆದಷ್ಟು ಬೇಗ ಮುಕ್ತಾಯವಾಗಬೇಕು ಅನ್ನುವಂಥ ಕನಸು ಅವ್ರಿಗಿದೆ. ತಮ್ಮ ಹೆಸರನ್ನ ಕೆಡಿಸೋದಕ್ಕೆ ಪ್ರಯತ್ನ ಪಟ್ಟಂತ ಇಲ್ಲಿಯ ಮಾಧ್ಯಮಗಳ ಮೇಲೆ ಅವರಿಗೆ ಬೇಸರ ಇದೆ. ತಮ್ಮಿಂದ ತೊಂದರೆಯನ್ನು ಅನುಭವಿಸಿದಂತ ಸ್ಟಾಫ್ಗಳ ಮೇಲೂ ಕೂಡ ಕನಿಕರ ಭಾವ ಇದೆ. ವೀಕ್ಷಕರೇ, ಈ Vijay Mallya ಅಂದ್ರೆ ಯಾರು, ಅವರೆಂಥ ವ್ಯಕ್ತಿ, ಅವರ ಆಂತರ್ಯದ ಭಾವನೆಗಳು ಏನು ಅಂತ ತಿಳಿಯೋದಕ್ಕೆ ರಾಜ್ ಶಮಾನಿಯವರು ನಡೆಸಿದಂತ ಆ ಒಂದು ಸಂದರ್ಶನವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ವೀಕ್ಷಕರೇ, ಇಲ್ಲಿ ಮಲ್ಯರವರ ವಾದ ಸರಿನಾ ಅಥವಾ ಅವರು ತಾವು ಮಾಡಿದ ತಪ್ಪುಗಳಿಗೆಲ್ಲ ಬೇಡದ ಸಮರ್ಥನೆಯನ್ನು ಕೊಡ್ತಿದ್ದಾರಾ? ಇಲ್ಲಿ ಯಾರ್ ಸರಿ ಯಾರ್ ತಪ್ಪು ಅನ್ನುವಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನ ಮೂಲಕ ತಪ್ಪದೆ ತಿಳಿಸಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಫ್ರೀ ಡಿಮ್ಯಾಟ್ ಅಕೌಂಟ್ ಅನ್ನು ಓಪನ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸೋಣ. ನಮಸ್ಕಾರ.